ಹಲೋ ನನ್ನ ಬಳಗದ ಬಂಧುಗಳೆಲ್ರಿಗೂ ನಮಸ್ಕಾರ. ರೂಪಾಸ್ ರೆಸಿಪೀಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತು rava khichadi ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇನ್ನೊಂದು ಉಪ್ಪಿಟ್ಟಿನ ಅಕ್ಕ ಅಥವಾ ತಂಗಿ ಅಂತ ಹೇಳ್ಬೋದು. ಈ ಖಿಚಡಿ ಬಂದ್ಬಿಟ್ಟು ಸ್ವಲ್ಪ ನೀರು ನೀರಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕಬೇಕು ಮತ್ತು ತರಕಾರಿ ಹಾಕಬೇಕು. Rava khichadi ಮಾಡಲಿಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೇನೆ. ಒಂದು 2 ಇಂಚು ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 4 ಹಸಿಮೆಣಸು ಸೀಳು ಇಟ್ಕೊಂಡಿದ್ದೀನಿ. 2 ಎಸಳು ಕರಿಬೇವು ಇಟ್ಕೊಂಡಿದ್ದೀನಿ. ಒಂದು 2 ಹಿಡಿಯಷ್ಟು ಬಟಾಣಿ ಇಟ್ಕೊಂಡಿದ್ದೀನಿ. ಇದು ಹಸಿ ಬಟಾಣಿ, ಒಣ ಬಟಾಣಿ ನೆನೆಸಿ ಕೂಡ ಮಾಡ್ಬೋದು. ಒಂದು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕ್ಯಾರೆಟು, ಒಂದು 4ರಿಂದ 5 ಬೀನ್ಸು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಒಂದು ಸಣ್ಣದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ತರಕಾರಿಗಳು rava khichadi ಮಾಡೋಕ್ಕೆ ಬೇಕಾಗುತ್ತೆ. 1 ಕಪ್ಪಷ್ಟು ರವೆ ತಗೋತಾ ಇದ್ದೀನಿ. ಇದನ್ನೀಗ ಹುರ್ಕೊಳ್ಳೋಣ ತುಪ್ಪದಲ್ಲಿ. ಬಾಣಲೆಗೆ 2 ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ರವೆ ಹಾಕ್ಕೊಳ್ಳೋಣ. ಸಣ್ಣ ಉರಿಲಿ ರವೆ ಕೆಂಪಾಗೋವರೆಗೂ ಸ್ವಲ್ಪ ಹುರ್ಕೊಳ್ಳಿ. ರವೆ ಹುರಿದಾಗಿದೆ. ಈಗೊಂದು ಪಾತ್ರೆಗೆ ತೆಗೆದಿಟ್ಕೊಂಡ್ಬಿಡೋಣ ಹುರಿದ ರವೆನ. ಹುರಿದ ರವೆನ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ನಾನು. ಬಾಣಲೆಗೆ 2ರಿಂದ 2.5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ, ಅರ್ಧ ಹಿಡಿಯಷ್ಟು ಗೋಡಂಬಿ ಹಾಕ್ಕೊಂಡು 2 ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಬೇಳೆ ಗೋಡಂಬಿ ಎಲ್ಲ ಕೆಂಪಾಗಿದೆ. ಈ ಟೈಮಲ್ಲಿ ನಾವು ಹಚ್ಚಿಟ್ಕೊಂಡು ಹಸಿಮೆಣಸು, ಶುಂಠಿ, ಕರಿಬೇವು ಎಲ್ಲ ಹಾಕ್ಕೊಂಡ್ಬಿಡೋಣ. ಈಗ ಹಸಿಮೆಣಸೆಲ್ಲ ಫ್ರೈ ಆಗ್ತಿದೆ. ಮತ್ತು ನಾವು ಹಚ್ಚಿಟ್ಕೊಂಡು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗುವಾಗ ಹಚ್ಚಿಟ್ಕೊಂಡ ಟೊಮೆಟೊ ಹಾಕ್ಕೊಂಡ್ಬಿಡೋಣ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಮಿಕ್ಸ್ ಆಗೋವರೆಗೂ ಕೈ ಆಡಿಸ್ಕೊಳ್ಳಿ. ಒಂದು 2 ಸೆಕೆಂಡ್ ಸಾಕು. ಒಂದು 1/4 ಸ್ಪೂನ್ ಅರಿಶಿನ ಹಾಕ್ಕೊಳ್ಳೋಣ. ಈಗ ನಾವು ಹಚ್ಚಿಟ್ಕೊಂಡ ಎಲ್ಲ ತರಕಾರಿನೂ ಹಾಕ್ಕೊಂಬಿಡೋಣ. ಆಲೂಗಡ್ಡೆ, ಬಟಾಣಿ, ಒಣ ಬಟಾಣಿ ಆದರೆ ರಾತ್ರಿನೇ ನೆನೆಸಿಟ್ಟು ಆಮೇಲೆ ಹಾಕ್ಕೋಬೇಕು. ಕ್ಯಾರೆಟು, ಬೀನ್ಸು. ಉರಿ ಸಣ್ಣ ಮಾಡಿಕೊಂಡು ತರಕಾರಿ ಎಲ್ಲ ಬೆರೆತ್ಕೊಳ್ಳೋ ಥರ ಕೈ ಆಡಿಸ್ಕೊಳ್ಳಿ. ಇದ್ರ ಮೇಲೆ ಒಂದು ಲಿಡ್ ಮುಚ್ಚಿಟ್ಬಿಟ್ಟು ಸಣ್ಣ ಉರಿಯಲ್ಲಿ ಒಂದು 2 ನಿಮಿಷ ಬೇಯಿಸ್ಕೊಳ್ಳಿ.
ತರಕಾರಿಗಳು ಎಣ್ಣೆಲೆ ಸಾಕಷ್ಟು ಬೆಂದಿದೆ. ರವೆ ಹಾಕ್ಕೊಂಡ್ಬಿಡೋಣ. ನಾವು ಯಾವ ಕಪ್ಪಲ್ಲಿ ರವೆ ತಗೊಂಡಿರ್ತೀವಲ್ಲ ಅದೇ ಕಪ್ಪಲ್ಲೇ 3ರಿಂದ 3.5 ಕಪ್ಪಷ್ಟು ನೀರನ್ನು ಕುದಿಸಿಟ್ಕೊಳ್ಳಿ.
ಕುದ್ದ ನೀರನ್ನು ರವೆಗೆ ಹಾಕ್ಕೊಂಡ್ಬಿಡೋಣ. ಈಗ ಉಪ್ಪು ಸರಿಯಾಗಿದೆಯಾ ನೋಡಿಕೊಂಡು, ಕಮ್ಮಿ ಆಗಿದ್ದರೆ ಪುನಃ ಹಾಕ್ಕೊಳ್ಬೋದು ಈ ಟೈಮಲ್ಲಿ. ಈಗ ಒಲೆ ಸಣ್ಣ ಉರಿಯಲ್ಲಿಟ್ಬಿಟ್ಟು ಮೇಲೊಂದು ಲಿಟ್ಟು ಮುಚ್ಚಿಟ್ಬಿಡೋಣ.
ರವೆ ಬೇಯ್ತಾ ಇದೆ, ಒಂದ್ಸಲ ಮಗುಚ್ಕೊಳ್ಳೋಣ.
ಖಿಚಡಿ ಸ್ವಲ್ಪ ಮುದ್ದೆ ಮುದ್ದೆ ಆಗಿರಬೇಕು. ಪುನಃ ಇದು ಗಟ್ಟಿ ಆಗದೆ ಇರೋ ಥರ ನಾವು ಇದ್ರ ಮೇಲೆ 2 ಸ್ಪೂನ್ ತುಪ್ಪ, 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒಲೆ ಆಫ್ ಮಾಡಿಕೊಂಡು ಇದ್ರ ಮೇಲೆ 2 ಸ್ಪೂನ್ ತುಪ್ಪನೂ 2 ಸ್ಪೂನ್ ಎಣ್ಣೆನೂ ಹಾಕ್ಕೊಳ್ಳೋಣ.
ಒಂದ್ಸಲ ಮಗುಚ್ಕೊಂಬಿಡಿ ತುಪ್ಪ ಎಣ್ಣೆ ಹಾಕೊಂಡ್ಮೇಲೆ. ಖಿಚಡಿ ರೆಡಿಯಾಗಿದೆ. ಇದರ ಮೇಲೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಈಗ ಒಂದ್ಸಲ ಎಲ್ಲ ಕಲಿಸ್ಕೊಂಬಿಡಿ.
ಬೆಳಗಿನ ತಿಂಡಿಗೆ ಒಂದು ಸೊಗಸಾದ rava khichadi ತಯಾರಾಗಿದೆ. ಇದು ಎಲ್ಲ ಉಪ್ಪಿಟ್ಟಿನ ಥರನೇ ಮಾಡ್ಕೊಳ್ಳೋದು, ಬಟ್ ಸ್ವಲ್ಪ ಚೇಂಜ್ ಏನಂದರೆ ಸ್ವಲ್ಪ ತರಕಾರಿಗಳು ಹಾಕಬೇಕಾಗತ್ತೆ. ಒಂದು 4-5 ಬಗೆ ತರಕಾರಿಗಳು, ಮತ್ತು ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿ, ಮಾಮೂಲು ಉಪ್ಪಿಟ್ಟು ಮಾಡೋದಕ್ಕಿಂತ ನೀರು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಸ್ವಲ್ಪ ಮುದ್ದೆ ಮುದ್ದೆ ಥರ ಮಾಡ್ಕೊಳ್ಳಿ. ನಿಮ್ಮ ಮುದ್ದೆ ಥರ ಬೇಡ ಅಂದರೆ ನೀರು ಸ್ವಲ್ಪ ಕಮ್ಮಿ ಹಾಕ್ಬೋದು. ಇನ್ನೊಂದು ಅರ್ಧ ಮುಕ್ಕಾಲು ಲೋಟ ನೀರು ಕಮ್ಮಿ ಹಾಕಿದರೆ ಉಪ್ಪಿಟ್ಟು ಥರನೇ ಆಗುತ್ತೆ ಇದು. ಮತ್ತು ಇದಕ್ಕೆ ಏನೂ ಇಲ್ಲ, ಗರಂ ಮಸಾಲೆ ಅದು ಇದು ಏನೂ ಹಾಕಲಿಕ್ಕಿಲ್ಲ. ತರಕಾರಿ, ತುಪ್ಪ ಮತ್ತು ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಷ್ಟೆ. ನೋಡಿ, rava khichadi ರೆಡಿಯಾಗಿದೆ. ಇದಕ್ಕೆ ಒಳ್ಳೆ ಕಾಂಬೋ ಕಾಯಿ ಚಟ್ನಿ ಅದನ್ನು ಮಾಡ್ಕೊಂಡಿದ್ದೀನಿ. rava khichadi ಮತ್ತು ಕಾಯಿ ಚಟ್ನಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.